ಪವಿತ್ರವಾದ ಈ ಕೈಲಾಸಕ್ಕೆ ನಾನು ಬರುತ್ತಿದ್ದೆ. ಆದರೆ ಇನ್ನು ಮುಂದೆ ನಿನ್ನ ದರ್ಶನ ಮಾಡಲು ಪಾತಾಳದಲ್ಲಿ ಎಲ್ಲಿ ಹುಡುಕಬೇಕು ಎಂದು ಯೋಚನೆಯಾಗಿದೆ ಶಂಕರ.
ನೆನೆದವರ ಮನದಲ್ಲಿ ಇರಲು ಬಯಸುವ ಮಹಾದೇವನನ್ನು ಪಾತಾಳದಲ್ಲಿ ಹುಡುಕುವ ವಿಚಾರ ತಮಗೇಕೆ ಬಂದಿತು?
ಏಕೆಂದರೆ ತಾವು ಭಗೀರಥನಿಗೆ ಮಾತು ಕೊಟ್ಟಂತೆ ದೇವಲೋಕದಿಂದ ಧುಮುಕುವ ಗಂಗೆಯನ್ನು ತಡೆಯಲು ಭೂಲೋಕಕ್ಕೆ ಹೋಗುತ್ತೀರಿ, ಗಂಗೆಯನ್ನು ತಡೆಯುತ್ತೀರಿ. ಆದರೆ ಆ ಗಂಗೆ ತನ್ನ ಶಕ್ತಿಯಿಂದ ತಮ್ಮನ್ನು ಪಾತಾಳಕ್ಕೆ ಸೆಳೆದೊಯ್ದು ಬಿಡುತ್ತಾಳಂತೆ.
ಹಾಗೆಂದು ತಮಗೆ ಯಾರು ಹೇಳಿದರು?
ಯಾರೋ ಹೇಳಿದ್ದನ್ನು ಕೇಳಿದರೆ ಇಲ್ಲಿಯವರೆಗೂ ನಾನು ಬರುತ್ತಿದ್ದೇನೆ ಶಂಕರ. ನಮ್ಮ ತಂದೆ ಪಿತಾಮಹ ಚತುರ್ಮುಖ ಬ್ರಹ್ಮನೆದುರು ಸ್ವತಃ ಗಂಗೆಯೇ ಹೇಳಿದ ಮಾತಿದು. ನನ್ನನ್ನು ತಡೆಯಲು ಶಿವನೇನಾದರೂ ನಿಂತರೆ ನನ್ನ ಶಕ್ತಿಯಿಂದ ಅವರನ್ನು ಪಾತಾಳಕ್ಕೆ ಸೆಳೆದೊಯ್ದು ಬಿಡುತ್ತೇನೆ ಎಂದು. ನನಗೆ ಭಯವಾಯಿತು. ತಾವು ಪಾತಾಳವನ್ನು ಸೇರುವ ಮುನ್ನ ಪರಮ ಪಾವನವಾದ ಈ ಕೈಲಾಸದಲ್ಲಿ ತಮ್ಮ ದರ್ಶನವನ್ನು ಒಮ್ಮೆ ಪಡೆಯೋಣ ಎಂದು ಬಂದೆ. ನನ್ನ ಮಾತಿನಲ್ಲಿ ಅನುಚಿತವೇನಾದರೂ ಇದ್ದರೆ ದಯಮಾಡಿ ಕ್ಷಮಿಸಿ.
ಉಚಿತವಾದ ಮಾತುಗಳನ್ನೇ ಆಡಿದ್ದೀರಿ.